ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಶೈಕ್ಷಣಿಕ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅಕ್ಟೋಬರ್ 15ರಿಂದ ನವೆಂಬರ್ 14ನೇ ತಾರೀಕಿನವರೆಗೂ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಈ ಸಂದರ್ಭದಲ್ಲಿ ಇನ್ನೂ ಕೆಲವೊಂದು ವಿಶ್ವವಿದ್ಯಾಲಯಗಳು ತಮ್ಮ ಫಲಿತಾಂಶವನ್ನು ಪ್ರಕಟಿಸಬೇಕಾಗಿರೋದ್ರಿಂದ, ಕೆಲವು ಯೂನಿವರ್ಸಿಟಿಗಳಲ್ಲಿ ರಿಸಲ್ಟ್ ಡಿಲೇ ಆಗಿರೋದ್ರಿಂದ ಮತ್ತೊಮ್ಮೆ ಎಕ್ಸ್ಟೆಂಡ್ ಮಾಡ್ತಾರಾ ಅನ್ನುವಂಥ ಪ್ರಶ್ನೆನ ತುಂಬ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಕೆಲವೊಬ್ಬರ ಹತ್ರ ರಿಸಲ್ಟ್ ಇಲ್ಲ, ಕೆಲವೊಂದು ಕಾಲೇಜಲ್ಲಿ ರಿಸಲ್ಟ್ ಡಿಕ್ಲೇರ್ ಆಗಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ 2024-25ನೇ ಸಾಲಿಗೆ ಗೌರ್ಮೆಂಟ್ ಕೋಟಾದ ಬೇಡಿಗೆ ಅರ್ಜಿ ಸಲ್ಲಿಸೋದಕ್ಕೆ ನಮಗೆ ಆಗೋದಿಲ್ವಾ ಅನ್ನುವಂಥ ಒಂದು ಡೌಟನ್ನು ತುಂಬ ಜನ ಕೇಳ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಇವತ್ತು ಬೆಳಗ್ಗೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ CSLನ ಅಧಿಕೃತ ಸಹಾಯವಾಣಿಯೊಂದಿಗೆ ಮಾತನಾಡಿದ್ದೀನಿ. ಅವರೇನು ಹೇಳಿದ್ರು ಅನ್ನುವಂಥ ಮಾಹಿತಿಯನ್ನು ಲೈವ್ ಕಾಲ್ ರೆಕಾರ್ಡಿಂಗ್ನ ಜೊತೆಗೆ ನಿಮ್ಮ ಜೊತೆ ಮಾಹಿತಿನ ಹಂಚಿಕೊಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಈಗಾಗಲೇ ನಿಮ್ಗೆ ಗೊತ್ತಿದೆ, 2024-25ನೇ ಸಾಲಿನ ಬಿ.ಎಡ್ನ ನೋಟಿಫಿಕೇಶನ್ ಆಗಿ ಅರ್ಜಿ ಸಲ್ಲಿಕೆ ಕೂಡ ಈಗಾಗಲೇ ಚಾಲ್ತಿಯಲ್ಲಿದೆ. ಸೊ ಈಗ ಹಾಗಾದರೆ ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ವೋ ಅನ್ನುವಂಥ ಪ್ರಶ್ನೆನ ನಾನು ಡಿಪಾರ್ಟ್ಮೆಂಟ್ನ CSLನ ಜೊತೆಗೆ ಕೇಳಿದಾಗ ಅಲ್ಲಿಂದ ಬಂದಂಥ ಉತ್ತರ ಏನಾಗಿತ್ತು ಅಂದರೆ, ಸದ್ಯಕ್ಕೆ ಆ ರೀತಿಯ ಯಾವುದೇ ಒಂದು ಯೋಜನೆಗಳಿಲ್ಲ ಅಂತೆ, ಎಕ್ಸ್ಟೆಂಡ್ ಮಾಡೋದ್ರ ಬಗ್ಗೆ ಯಾವುದೇ ಪ್ರಪೋಸಲ್ಗಳು ಬಂದಿಲ್ಲ, ಹಾಗಾಗಿ ಆ ಕುರಿತು ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಹಾಗೆ ನಾನು ಎಕ್ಸ್ಟೆಂಡ್ ಮಾಡೋದಕ್ಕೆ ಏನಾದರೂ ಚಾನ್ಸಸ್ ಇದೆಯಾ, ಮಾಡಬಹುದಾ ಅಂತ ಕೇಳಿದಾಗ ಆ ಕುರಿತು ಯಾವುದೇ ಅಪ್ಡೇಟ್ಸ್ಗಳಿಲ್ಲ, ಯಾವುದೇ ಪ್ರಪೋಸಲ್ಗಳು ಕೂಡ ಬಂದಿಲ್ಲ ಅಂತ ಹೇಳ್ತಾರೆ. ಅದರ ಒಂದು ಕಾಲ್ ರೆಕಾರ್ಡನ್ನು ನಿಮಗೆ ಈ ವಿಡಿಯೋದ ಕೊನೆಗೆ ಕೇಳಿಸ್ತೀನಿ, ಮಿಸ್ ಮಾಡದೆ ಕೇಳಿ. ಇನ್ನು ನಿಮಗೆ ಸಂಪೂರ್ಣವಾಗಿ ನಾನು ಅವ್ರ ಜೊತೆಗೆ ಏನು ಮಾತನಾಡಿದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಸೊ ಈಗ ಅವ್ರು ಎಕ್ಸ್ಟೆಂಡ್ ಮಾಡ್ತಾ ಇಲ್ಲ ಅಂತಂದರೆ ಯಾರ್ದೆಲ್ಲ ರಿಸಲ್ಟ್ ಬಂದಿಲ್ಲ ಅವ್ರು ಏನು ಮಾಡಬೇಕು ಅಂತಂದರೆ, ನಾನು ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರುವಂತಹ ಈ ಒಂದು ಮೇಲ್ ಐಡಿಗೆ ನೀವು ನಿಮ್ಮ ವಿಶ್ವವಿದ್ಯಾಲಯ ಹಾಗೆ ನಿಮ್ಮ ಕ್ವೆರಿಯನ್ನು, ನಾನು ಇಂತಹ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ, ನಮ್ಮ ಫಲಿತಾಂಶ ಇನ್ನೂ ಕೂಡ ಬಂದಿಲ್ಲ, ಹಾಗಾಗಿ ದಯವಿಟ್ಟು ಬಿ.ಎಡ್ನ ಅರ್ಜಿ ಸಲ್ಲಿಸುವ ದಿನಾಂಕವನ್ನು ಮುಂದೂಡಿ ಅಂತ ನೀವು ಅವರಿಗೊಂದು ಮೇಲನ್ನು ಕೂಡ ಕಳಿಸ್ಬೇಕಾಗತ್ತೆ. ಸೊ ನಾನು ಕೂಡ ಪರ್ಸ್ನಲಿ ಮೇಲನ್ನು ಮಾಡಿದ್ದೀನಿ, ನೀವು ಕೂಡ ಮೇಲನ್ನು ಕಳಿಸಿ, ಸೊ that ಎಲ್ಲರೂ ಕೂಡ ನಾವು ಅವ್ರನ್ನ ಅಪ್ರೋಚ್ ಮಾಡಿದ್ವಿ ಅಂದರೆ ಹೆಚ್ಚು ಜನ ಅವರನ್ನು ಕೇಳ್ಕೊಂಡಾಗ ಅಧಿಕೃತವಾಗಿ ಮತ್ತೆ ಎಕ್ಸ್ಟೆಂಡ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನೋದನ್ನ ಹೇಳ್ತಾ, ಸೊ ಕಾಲ್ ರೆಕಾರ್ಡನ್ನು ಕೇಳಿ ನಿಮಗೆ ಒಂದು ಸ್ಪಷ್ಟತೆ ಕೂಡ ಸಿಗುತ್ತೆ. ಹಾಗೆ ಮೇಲ್ ಮಾಡೋದ್ರ ಮೂಲಕ ನಾವು ಅವರಿಗೆ ನಮ್ಮ ಸಮಸ್ಯೆಯನ್ನು ಕೂಡ ಮನವರಿಕೆ ಮಾಡಿಕೊಡೋಣ ಅಂತ ಹೇಳ್ತಾ, ಸೊ ಈಗ ಕೇಳಿ ಕಾಲ್ ರೆಕಾರ್ಡ್.
ಹಲೋ.
ಹಲೋ ಸರ್, ನಮಸ್ತೆ.
ಹಲೋ, ಹೇಳಿ. ಹಾಂ, ನಮಸ್ತೆ ಸರ್.
ಸರ್, B.Ed admission ರಿಲೇಟೆಡ್ ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಸರ್. ಸರ್, ಅದು ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಎಕ್ಸ್ಟೆಂಡ್ ಏನಾದರೂ ಆಗ್ಬೋದು ಸರ್?
ಹೇಳಿ.
ಅಂದರೆ ಇನ್ನೂ ಕೆಲವೊಂದು ಯೂನಿವರ್ಸಿಟಿದು ರಿಸಲ್ಟ್ ಎಲ್ಲ ಬಂದಿಲ್ಲ ಸರ್, ಹಾಗಾಗಿ.
ಬಟ್ ಏನು ಅದ್ರ ಬಗ್ಗೆ ಏನೋ ಎಕ್ಸ್ಟೆಂಡ್ ಬಗ್ಗೆ ಏನೂ ಗೊತ್ತಿಲ್ಲ ಸರ್ ಮಾಹಿತಿ.
ಹಾಂ ಸದ್ಯದ ಮಾಹಿತಿ ಪ್ರಕಾರ ಏನೂ ಇಲ್ವಾ ಸರ್?
ಬಂದರೆ ವೆಬ್ಸೈಟಿಗೆ ಹಾಕ್ತೀವಿ. ಏನು ಬಂದಿಲ್ಲ sir.
Okay sir, thank you.
S, call ರೆಕಾರ್ಡನ್ನು ಕೇಳಿದ್ದೀನಿ ಅಂತ ಭಾವಿಸ್ಕೊಳ್ತೀನಿ. ತಪ್ಪದೆ ಮೇಲನ್ನು ಮಾಡಿ, ಹಾಗೆ ಅವರಿಗೆ ನಾವು ಪೋಸ್ಟ್ಪೋನ್ ಮಾಡೋದಕ್ಕೆ ಅಥವಾ ಎಕ್ಸ್ಟೆಂಡ್ ಮಾಡೋದಕ್ಕೆ ಮತ್ತೊಮ್ಮೆ ಅವಕಾಶ ಕೊಡಿ ಅಂತ ಕೇಳೋಣ ಅಂತ ಹೇಳ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.